ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ಕಾಲ ಬಂತಂದ್ರೆ ಊಟ ಒಟ್ಟ ಸೇರಂಗಿಲ್ಲ ರೀ. ಅಂಥ ಟೈಮ್ದೊಳಗೆ ನಾವು ಏನಾರೇ ಏನಾರೇ ಬೇರೆ ಬೇರೆ ತಂಪಾದಂಥ ರೆಸಿಪಿಗಳನ್ನು ಮಾಡಬೇಕು, ತಿನ್ನಬೇಕು. ನಮಗೂ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಿಂಗೆ ಬೇಸಿಗೆಯಲ್ಲಿ ಮಾಡುವಂಥ ಒಂದು ತಂಪು ತಂಪಾದ ರೆಸಿಪಿನ ನಿಮ್ಮೊಂದು ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಎಳಿವ ಸೌತೆಕಾಯಿ ತೊಗೊಂಡೇವ್ರಿ. ಸೌತೆಕಾಯಿ ಇದಕ್ಕೆ ಬೇಕು. ಅವನ್ನ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡೇವ್ರಿ. ಒಂದು ಸೌತೆಕಾಯಿ, ಆಮೇಲೆ ಎರಡು ಹಸಿ ಮೆಣಸಿನ್ಕಾಯಿ. ಇದಕ್ಕೆ ತಿನ್ನು ಎಳ್ಳ ಅಂದ್ರೆ ಬಿಳಿ ಎಳ್ಳ ಬೇಕೇ ಬೇಕು. ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರು ತೊಗೊಂಡೇವ್ರಿ ದಪ್ಪ ದಪ್ಪ. ಆಮೇಲೆ ಕೊಬ್ಬರಿ ತುರಿದಿಟ್ಕೊಂಡೇವ್ರಿ, ಕೊಬ್ಬರಿನೂ ಬೇಕೇ ಬೇಕು. ಒಗ್ಗರಣೆಗೆ ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮುರಿದಿಟ್ಕೊಂಡೀವಿ. ಕೊತ್ತಂಬರಿ ಸೊಪ್ಪು ತೊಗೊಂಡೀವಿ, ಹಂಗೆ ಕರಿಬೇವಿನ ಸೊಪ್ಪನ್ನು ತೊಗೊಂಡೀವಿ. ಇದಕ್ಕೆ ಮೊಸರು ಬೇಕೇ ಬೇಕು. ಗಟ್ಟಿ ಮೊಸರ ಫ್ರೆಶ್ ಇದ್ದದ್ದು ತೊಗೋರಿ, ಹುಳಿ ಮೊಸರು ಬೇಡ. ಈಗ ನಾವು ಮೊಸರಿತ್ತಲ್ಲ, ಮೊಸರನ್ನು ನೀರು ಹಾಕಾನಿಲ್ದ ಕಡ್ಕೊಂಬಿಡೋದ್ರಿ. ಅಂದ್ರೆ ಇದ್ರೊಳಗೆ ಗಂಟು ಉಳಿಬಾರ್ದ್ರಿ. ಹಿಂಗೆ ಮೊಸರು ಕಡ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ ಒಳಗೆ ನಾವು ಕಟ್ ಮಾಡಿಟ್ಟಂಥ ಸೌತೆಕಾಯಿ, ಬೆಳ್ಳುಳ್ಳಿ ಹೆಸಳ, ಆಮೇಲೆ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ತುರಿದಿಟ್ಟುಕೊಂಡಂಥ ಕೊಬ್ಬರಿ ತುರಿ ಇಷ್ಟೆಲ್ಲ ಹಾಕಿ ಈಗ ನಾವು ಮೊಸರು ಕಡ್ದಿಟ್ಟಿದ್ವಲ್ಲ, ಆ ಮೊಸರು ಹಾಕಿ ಗ್ರೈಂಡ್ ಮಾಡಿಬಿಡೋದು ನೋಡ್ರಿ. ಮಿಕ್ಸರ್ ಗಿರ್ರ ಅನಿಸ್ಬಿಡೋದ್ರಿ. ಹೆಂಗಪ್ಪ ಅಂತಂದ್ರೆ ಎಲ್ಲ ಪೇಸ್ಟ್ ಆಗಿರ್ಬೇಕ್ರಿ ಅದು. ಸೌತೆಕಾಯಿ, ಕೊತ್ತಂಬರಿ, ಕರಿಬೇವು ಏನಿತ್ತಲ್ಲ ಏನೂ ಕಾಣಂಗಿಲ್ಲ ರೀ. ಎಲ್ಲ ನೈಸಾಗಿ ಹಿಂಗೆ ಕಲರ್ ಚೇಂಜ್ ಆಕೈತೆ ನೋಡ್ರಿ. ಕಲರ್ ಚೇಂಜ್ ಆಗೋ ತನಕ ಈ ಟೈಪ ನೀವು ಗ್ರೈಂಡ್ ಮಾಡ್ಕೊಂಬಿಡ್ರಿ. ಈಗ ಒಂದು ಪಾತ್ರೆ ತೊಗೊಂಡ ಪಾತ್ರೆಗೆ ನಾವು ಮಜ್ಜಿಗೆ ಹಾಕಕತ್ತೀವಿ ರೀ. ಅದು ನಾವು ಕಡದಿಟ್ಟಿದ್ವಲ್ಲ, ಅದು ಮಜ್ಜಿಗೆ ಹಾಕಕತ್ತಿದ್ವಿ. ಅದಕ್ಕೆ ಈ ಮಿಕ್ಸಿಗೆ ಹಾಕಿ ಇಟ್ಕೊಂಡಿತ್ತಲ್ಲ, ಅದನ್ನು ನಾವೀಗ ಸೇರ್ಸಾಕತ್ತಿದ್ದೀವಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ರಿ. ಇದನ್ನು ಒಂದು ಕಡಗೋಲು ತೊಗೊಂಡು ಹಿಂಗೆ ಸಣ್ಣಂಗೆ ಕಡ್ಕೊಂಬಿಡ್ರಿ. ಇದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಸೇರಿಸ್ರಿ. ಅಂದ್ರೆ ಭಾಳ ತೆಳು ಇರಬಾರ್ದು, ಭಾಳ ದಪ್ಪ ಇರಬಾರ್ದು. ಈ ಮಜ್ಜಿಗೆ ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಬರ್ಬೇಕಾದ್ರೆ ನೀವು ನೋಡ್ಕೊಂಡು ಮಾಡಿರಿ. ಈಗ ನಾವು ಒಂದು ಪ್ಯಾನ್ ಕಾಯಕ್ಕಿಟ್ಟ ಅದಕ್ಕೆ ಒಂದು ಚಮಚೆ ದೇಶಿ ತುಪ್ಪ ಹಾಕಿವ್ರಿ ನಾವು. ಇದಕ್ಕೆ ಒಂದು ಅರ್ಧ ಚಮಚೆ ಸಾಸ್ವೆ, ಅರ್ಧ ಚಮಚೆ ಜೀರಿಗೆ, ಆಮೇಲೆ ಫಸ್ಟ್ ತೋರಿಸಿದ್ವಲ್ಲ ನಿಮ್ಗೆ ಬಿಳಿ ಎಳ್ಳ, ತಿನ್ನು ಎಳ್ಳ ಇದಕ್ಕೆ ಹಾಕಕ್ಕನ ಬೇಕ್ರಿ. ಈ ಬಿಳಿ ಎಳ್ಳು ಹಾಕಿರಂದ್ರನ ಇದ್ರದ್ದು ರುಚಿ. ಕರಿಬೇವ, ಆಮೇಲೆ ಒಣ ಮೆಣಸಿನ್ಕಾಯಿ ಇಷ್ಟಿತ್ತಂದ್ರೆ ಒಗ್ಗರಣೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ಬಿಳಿ ಎಳ್ಳ ಈ ಮಜ್ಜಿಗೆ ತಂಬುಳಿ ನಾವೀಗ ಮಾಡಕತ್ತ ರೆಸಿಪಿಗೆ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತಿ. ಅರಿಶಿನ ಪುಡಿ ಸೇರಿಸಿ ಬಿಡ್ರಿ, ಕಲರ ಭಾಳ ಚಲೋ ಬರ್ತೈತ್ರಿ. ಈಗ ಎಳ್ಳೆಲ್ಲ ಚಟಪಟ ಅನ್ನೋ ತನಕ ಒಗ್ಗರಣೆ ಹಿಂಗೆ ಮಾಡ್ಕೊಂಡು ನಾವು ಅದಕ್ಕೆ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಿಬಿಡೋದ್ರಿ, ರುಚಿ ಬ್ಯಾಲೆನ್ಸ್ ಆಗ್ತೈತಿ. ಕೊತ್ತಂಬರಿ ಕಟ್ ಮಾಡಿಟ್ಟಿದ್ವಿ. ಈಗ ನಾವು ಆ ಮಜ್ಜಿಗೆಗೆ ಒಗ್ಗರಣೆ ಹಾಕಿದ್ದೆಲ್ಲ ಇದಕ್ಕೆ ಸೇರಿಸಿ ಬಿಡಾಕತ್ತೀವಿ ನೋಡ್ರಿ. ಹಿಂಗೆ ಸೇರಿಸಿ ಆಮೇಲೆ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಆ ಕೊತ್ತಂಬರಿನೂ ಇದಕ್ಕೆ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಇಷ್ಟು ಮಿಕ್ಸ್ ಮಾಡ್ರಿ ಅಂದ್ರೆ ನಮ್ದು ಪರ್ಫೆಕ್ಟಾಗಿ ಮಜ್ಜಿಗೆ ತಂಬುಳಿ ರೆಡಿ ಆತ್ರಿ. ಮಜ್ಜಿಗೆ ಸೌತೆಕಾಯಿ ತಂಬುಳಿ ಇಲ್ಲ ಸೌತೆಕಾಯಿ ತಂಬುಳಿ ಏನಾರ ಅನ್ರಿ, ರೆಡಿ ಆಗೈತಿ. ಈಗ ನಾವೊಂದು ಸರ್ವಿಂಗ್ ಬೌಲ್ ಒಳಗೆ ನಾವು ಅದನ್ನು ಸರ್ವ್ ಮಾಡ್ಕೊಳ್ಳೋರ್ದಿರಿ. ನೋಡ್ಕೊಂಬಿಡ್ರಿ. ಈ ರೆಸಿಪಿನ ಈ ಬೇಸಿಗೆ ಮುಗಿಯೋದ್ರೊಳಗೆ ಮಾಡಿರಿ, ರುಚಿ ನೋಡ್ರಿ. ಯಾಕಂದ್ರೆ ಇಂಥ ಹಳೆ ಕಾಲದ ರೆಸಿಪಿಗಳು ಈಗೆಲ್ಲ ಕಣ್ಮರೆ ಆಗಾಕತ್ತಿದಾವ. ನಾವು ಆದಷ್ಟು ಸಾಧ್ಯ ಆದಷ್ಟು ನಮ್ಮ ಉತ್ತರ ಕರ್ನಾಟಕದ ಹಳೆ ಕಾಲದ ರೆಸಿಪಿಗಳನ್ನೇ ನಿಮ್ಮ ಮುಂದೆ ತೊಗೊಂಬರ್ತೀವಿ. ನೋಡ್ರಿ, ಎಷ್ಟು ಚಂದ ಬಂದೈತದ. ಭಾಳ ದಪ್ಪನೂ ಅಲ್ಲ, ಭಾಳ ತೆಳ್ಳಗನೂ ಅಲ್ಲ. ಇದ್ರೊಳಗೆ ಎಳ್ಳ ಮತ್ತು ಜೀರಿಗೆ ಅದು ಹಾಕಿರ್ತೀವಲ್ಲ, ರುಚಿ ಹಿಂಗೆ ಕೊಡ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಕೊಡ್ತೈತಿ. ನೀವು ಒಂದು ಸಲ ಮಾಡಿರಿ ಅಂದ್ರೆ ಈ ಬೇಸಿಗೆ ಮುಗಿಯೋ ತನಕ ಇದೇ ರೆಸಿಪಿ ಮಾಡ್ತೀರಿ ಅಂತೇಳಿ ಹೇಳ್ತೇನೆ. ಇದನ್ನು ಹಂಗನೂ ನೀವು ಕುಡಿಬೋದು, ಇಲ್ಲ ಅನ್ನದ ಜೊತೆನೂ ಸವಿಬೋದು. ಇಷ್ಟು ರುಚಿಯಾದಂಥ ಸೌತೆಕಾಯಿ ತಂಬುಳಿ ನೀವು ತಿಂದಿರಂಗಿಲ್ಲ ಅಂತೇಳಿ ನಾ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ಸೌತೆಕಾಯಿ ತಂಬುಳಿ ಬೇಸಿಗೆ ಕಾಲದೊಳಗೆ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ತಂಪು ಕೊಡ್ತೈತ್ರಿ. ಅದರ ಸಲುವಾಗಿ ಈ ಸೌತೆಕಾಯಿ ತಂಬುಳಿ ಮಾಡೋದ ಮರಿಬೇಡ್ರಿ. ಇದಕ್ಕೆ ನಾವು ಗಾರ್ನಿಷಿಂಗ್ ಮಾಡಕ್ಕೆ ಮ್ಯಾಲೆ ಪುದೀನ ಎಲೆ ಒಂದು ಎರಡು ಮೂರು ಇಟ್ಟೀವಿ. ಈ ರೆಸಿಪಿ.